C T Ravi ಆಕ್ಷೇಪಾರ್ಹ ಹೇಳಿಕೆ ಖಂಡಿಸಿ ಸಚಿವೆ Lakshmi Hebbalkar ನಾಗಪುರಕ್ಕೂ ತಲುಪಿದ್ದಾರೆ. ನಾಗಪುರಕ್ಕೂ ತಲುಪಲಿದೆಯಾ ಸಿಟಿ ರವಿ ಅಶ್ಲೀಲ ಪ್ರಕರಣ? ಎಂಎಲ್ಸಿ ಸಿಟಿ ರವಿ ವಿರುದ್ಧ ಮೋಹನ್ ಭಾಗವತ್ಗೆ ಪತ್ರ ಬರೆಯಲಿದ್ದಾರೆ. ಮೋಹನ್ ಭಾಗವತ್ಗೆ ಪತ್ರ ಬರೆಯುತ್ತಾರಾ Lakshmi Hebbalkar? ವಿಧಾನಪರಿಷತ್ನಲ್ಲಿ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ರು C T Ravi. MLC C T Ravi ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿರೋ ಆರೋಪ ವ್ಯಕ್ತವಾಗಿತ್ತು. ಇದೇ ವಿಚಾರವಾಗಿ ಮೋಹನ್ ಭಾಗವತ್ಗೆ ಪತ್ರ ಬರೆಯಲು ಚಿಂತನೆ ನಡೆಸಿದ್ದಾರೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ಗೆ ಪತ್ರ ಬರೆಯಲು ಮುಂದಾಗಿದ್ದಾರೆ. ಇದೇ ವಿಚಾರವಾಗಿ ಭಾಗವತ್ಗೆ ಪತ್ರ ಬರೆಯಲು ಮುಂದಾಗಿದ್ದಾರೆ Lakshmi Hebbalkar. Mohan Bhagwat RSS ಮುಖ್ಯಸ್ಥರಾಗಿದ್ದು ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿರೋ ಸಿಟಿ ರವಿ, ಹೀಗಾಗಿ ಸಂಘ ಪರಿವಾರದಿಂದಲೇ ನ್ಯಾಯ ಕೇಳಲು ಚಿಂತನೆ ನಡೆಸಿದ್ದಾರೆ. ಸಿಟಿ ರವಿಯನ್ನ ಸಮರ್ಥಿಸಿಕೊಳ್ಳುತ್ತಿರೋ ಬಿಜೆಪಿ ನಾಯಕರು ಇದೇನಾ ನಿಮ್ಮ ಸಂಸ್ಕೃತಿ ಅಂತ ಪ್ರಶ್ನೆ ಮಾಡುವ ಸಾಧ್ಯತೆ ಇದೆ. ಸಿಟಿ ರವಿ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯ ಮಾಡಲು ನಿರ್ಧರಿಸಿದ್ದಾರೆ. ಇನ್ನು ತೀವ್ರ ಕುತೂಹಲ ಕೆರಳಿಸಿದ ಸಚಿವೆ Lakshmi Hebbalkar ನಡೆ. ಚಳಿಗಾಲದ ಅಧಿವೇಶನದ ವೇಳೆ ಸಿಟಿ ರವಿ Lakshmi Hebbalkar ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ರು. ಸಿಟಿ ರವಿ ಅಶ್ಲೀಲ ಪ್ರಕರಣ ಈಗ ನಾಗಪುರಕ್ಕೂ ತಲುಪಲಿದೆ. ಎಂಎಲ್ಸಿ ಸಿಟಿ ರವಿ ವಿರುದ್ಧ ಮೋಹನ್ ಭಾಗವತ್ಗೆ ಲೆಟರ್ ಬರೆಯಲು ಮುಂದಾಗಿದ್ದಾರೆ Lakshmi Hebbalkar. ಮೋಹನ್ ಭಾಗವತ್ಗೆ ಪತ್ರ ಬರೆಯುತ್ತಾರಾ Lakshmi Hebbalkar? ಸಚಿವೆ Lakshmi Hebbalkar ಮೋಹನ್ ಭಾಗವತ್ಗೆ ಕಂಪ್ಲೇಂಟ್ ಮಾಡಲು ಮುಂದಾಗಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆಯಾಗಿದ್ದು, ಎಂಎಲ್ಸಿ ಸಿಟಿ ರವಿ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿರೋ ಆರೋಪ ವ್ಯಕ್ತವಾಗಿತ್ತು. ಇದೇ ವಿಚಾರವಾಗಿ ಭಾಗವತ್ಗೆ ಪತ್ರ ಬರೆಯಲು ಚಿಂತನೆ ನಡೆಸಿದ್ದಾರೆ. ಭಾಗವತ್ ಆರ್ಎಸ್ಎಸ್ ಮುಖ್ಯಸ್ಥರಾಗಿದ್ದು ಸಂಘ ಪರಿವಾರದ ಹಿನ್ನೆಲೆಯಿಂದ ಸಿಟಿ ರವಿ ಬಂದಿದ್ದು, ಈ ಒಂದು ಕಾರಣಕ್ಕೆ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ಗೆ ಲೆಟರ್ ಬರೆಯಲು ಮುಂದಾಗಿದ್ದಾರೆ Lakshmi Hebbalkar. ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದಿರೋ ಸಿಟಿ ರವಿ, ಹೀಗಾಗಿ ಸಂಘ ಪರಿವಾರದಿಂದಲೇ ನ್ಯಾಯ ಕೇಳಲು ಚಿಂತನೆ ನಡೆಸಿದ್ದಾರೆ. ಸಿಟಿ ರವಿಯನ್ನ ಸಮರ್ಥಿಸಿಕೊಳ್ಳುತ್ತಿರೋ ಬಿಜೆಪಿ ನಾಯಕರು ಇದೇನಾ ನಿಮ್ಮ ಸಂಸ್ಕೃತಿ ಅಂತ ಪ್ರಶ್ನೆ ಮಾಡುವ ಸಾಧ್ಯತೆ ಇದೆ. ಸಿಟಿ ರವಿ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯ ಮಾಡಲು ನಿರ್ಧರಿಸಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ಸಚಿವೆ Lakshmi Hebbalkar ನಡೆ.